ಇವರು ಇಲ್ಲಿ ಇಲ್ಲಿ ಯಾವುದೋ ನಮಗೆ ವೀರಗಲ್ಲು ಅನ್ನೋದು ಗೊತ್ತಾಗಲ್ಲ. ಬಟ್ ಇಲ್ಲಿ ಕಟ್ಟೆ ಇತ್ತು ಒಂದು ಮಾಧ್ಯಮಕ್ಕೆ ಸಂಬಂಧಪಟ್ಟಂಗೆ ಬೆಳಗಲ್ ಕುಟುಂಬದವರು.
ಸರ್, ಈಗ ಈ ಒಂದು ಗುಡಿ ಕಾಣ್ತೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದು ಮಾಸ್ತಿ ಕಟ್ಟೆ ಅಂತಾರೆ.
ಹಾಂ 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 ಹಾಂ
ಮಾಸ್ತಿ ಕಟ್ಟೆ ಅಂದರೆ ಇಲ್ಲಿ ನಮ್ಮದೊಂದು ಊರಲ್ಲಿ ಕುಟುಂಬ ಇದೆ.
ಹಾಂ
ಅವರು ಹಿರೇನ್ ಮನೆತನದ ಕುಟುಂಬ, ಅದು ಕೆಳದೇರು ಅಂತ.
ಹಾಂ
ಅವರೊಂದು ಐವತ್ತರವತ್ತು ಫ್ಯಾಮಿಲಿ ಇದ್ದಾರೆ, ಐವತ್ತರವತ್ತು ಮನೆಗಳಿದ್ದಾವೆ ಆ ಕುಟುಂಬದಲ್ಲಿ.
ಹ್ಞೂ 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 ಹಾಂ ಹಾಂ
ಆ ಕುಟುಂಬದ ಯಾರೋ ಒಬ್ಬ ಮಹಿಳೆ ಭಾಳ ಹಿಂದೆ, ಅಂದರೆ ರಾಜರ ಕಾಲದಲ್ಲಿ, ಅವಳು ಆ ಗಂಡ ಯುದ್ಧದಲ್ಲಿ ಸತ್ತೋದ ಅಂತ ಆಯಿತು.
ಹಾಂ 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 ಹಾಂ
ಅವನ ಚಿತೆ ಒಳಗೆ ಏರಿ ಅವಳು ಮಹಾಸತಿ ಆದಳು, ಮಹಾಸತಿ ಆಗ್ತಾಳೆ.
ಸತಿ ಹಾಂ ಸತಿ ಆಗ್ತಾರೆ. ಹಾಂ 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 ಅದರ ಕತೆ.
ಅದರ ಕತೆ ಇದು.
ಹಾಂ ಹಾಂ
ಆ ಸ್ಟೋರಿಗಾಗಿ ಅವರು ಇಡೀ ಮನೆತನದವರೇ ಯಾವುದೇ ಹಬ್ಬ ಹುಣ್ಣಿಮೆ ಹರಿಮೆ ಹರಿ ಹರಿ ಹರಿದಿನದಲ್ಲಿ ಇಲ್ಲಿ ಪೂಜೆ ಮಾಡ್ಕೊಂಡು ಅವ್ರು ಮುಂದಿಂದು ಮನೆ ದೇವ್ರು ಇದ್ದಂಗೆ ಅವರಿಗೆ.
ಹಾಂ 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 ಮುಂದೆ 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 ಮನೆ ಇದ್ದಂಗೆ. ಹಾಂ
ಸಾಮಾನ್ಯ ಮಾಸ್ತಮ್ಮ ಇರೋಂಥ ಮನೆತನದವರೆಲ್ಲ ಅವಳು ಮನೆ ದೇವ್ರ ಥರನೇ ಅವಳನ್ನ ಪೂಜೆ ಮಾಡ್ತಾರೆ ಆ ಮಾಸ್ತಮ್ಮನ್ನ.
ಹಾಂ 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 ಹಾಂ
ಮನೆ ಮನೇಲೂ ಹಾಗೆ, ಮನೆ ಮನೇಲಿ ಒಂದು ಮಾಸ್ತಮ್ಮ ಇದೆ. ಅವ್ರ ಮನೆತನದವ್ರು ಬೇರೆ ಬೇರೆ ಕಡೆ ಯಾವುದೋ ಊರಲ್ಲಿ ಇದ್ದಾರೆ ಈಗ.
ಹಾಂ ಹಾಂ
ಅವರೆಲ್ಲರೂ ಆ ಆದ್ರಮಳ್ಳಿ ಹಬ್ಬದ ದಿವಸ ಅಥವಾ ಆ ಮಾಸ್ತಮ್ಮನ ಹಬ್ಬದ ದಿವಸ ಬಂದೇ ಬರ್ತಾರೆ.
ಹಾಂ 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 ಆ ಥರ ಒಂದು ನಂಬಿಕೆ ಇದೆ ನಂಬಿಕೆ ಇದೆ.
ಹಾಗೆ ಈ ಮನೆತನದವರು ಕೂಡ ನಂಬಿಕೆ.
ಅದು ಅವರ ಕುಟುಂಬದ ಪರಂಪರೆಯ ಭಾಗವಾಗಿ ಬಂದಿರೋದು.
ಹ್ಞೂ
ಅವರು ಅದು ನಮ್ ನಮ್ ನಂಬ್ಕೊಂಡು ಬಂದು ನಂಬ್ಕೊಂಡು ಬಂದಿದ್ದಾರೆ.
ಹೌದೌದು, ಪರಂಪರೆ ಅದು ನಂಬ್ಕೊಂಡು ಬಂದಿರೋದು.
ಅಂದರೆ ಈ ಕುಟುಂಬದಲ್ಲಿ ಒಬ್ಬ ವೀರ ಇದ್ದ, ಆ ವೀರನನ್ನ ವೀರನ ವೀರನ ಕೊಲೆ ಆಗತ್ತೆ ಅಥವಾ ಮರಣ ಮರಣ ಹೊಂದ್ತಾನೆ.
ಹಾಂ, ಯುದ್ಧದಲ್ಲಿ ಮರ್ಡ್ರ. ಹೌದು ಹೌದೌದು,
ಹಾಗಾಗಿ ಆತನ ಆತನ ಸತ್ತ ಕಾರಣಕ್ಕಾಗಿ
ಸತ್ಯ ಸಾಗಮನ ಮಾಡ್ತಾಳೆ ಸತ್ಯ.
ಸತಿ ಸತಿ ಆಗತ್ತೆ. ಆ ಕುಟುಂಬದವರು ಆಕೆ ಆ ಒಂದು ವೀರ ಮಹಿಳೆಯ ಮಹಿಳೆ ಮತ್ತು ಆ ವೀರನ ಕಾರಣಕ್ಕಾಗಿ ಈ ಇದನ್ನ ಇದನ್ನ ಮಾಡಿದ್ದಾರೆ ಅಲ್ವಾ?
ಹೌದು ಹೌದು ಹೌದೌದು ಮಾಡಿದ್ದಾರೆ.
ಅಲ್ವಾ? ಓಕೆ.
ಈಗಲೂ ಅದನ್ನು ನಡ್ಕೊಂಡು ಬ ಜೀವಂತವಾಗಿದೆ ಆ ಆಚರಣೆ.
ಹಾಂ, okay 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 okay. ಮತ್ತಷ್ಟು ವೀರಗಲ್ಲು ಇದ್ರ ಬಗ್ಗೆ ಎಲ್ಲ ತೋರಿಸ್ತಾ ಇದ್ದಾರೆ. ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಇದ್ರ ಬಗ್ಗೆ ಎಲ್ಲ ತುಂಬ ಇತಿಹಾ ಇತಿಹಾಸ ಗೊತ್ತಿರೋರು ಬ ಅವರೇ ಅವರೇ ವಿವರಿಸಬೇಕು. ಈಗ ಇದನ್ನೆಲ್ಲ ಸರಿಯಾಗಿ ಸುಸ್ಥಿತಿಗೆ ತರ್ತೀವಿ ಅಂತ ಊರಿನವ್ರು ಹೇಳ್ತಾ ಇದ್ದಾರೆ.
ಚೆನ್ನಾಗಿದೆ ಕಲ್ಲು. ಹ್ಮ್, ಚೆನ್ನಾಗಿದೆ ಕಲ್ಲು. ಮರದ ಬೇರೆಲ್ಲ ನಿಧಾನ.
ಆಮೇಲೆ ಒಂದು ಅದೇನಾದ್ರು ವಾಶ್ ಮಾಡಿದ್ರೆ
ಯಾವುದೇ ಒಂದು ಊರುಗಳು ಊರು ತನ್ನ
ವಾಶ್ ಮಾಡಿ
ಓದ್ಲಿಕ್ಕೆ ಬರ್ಬೋದು.
ಹುಟ್ಟು
ಹೌದು ಹೌದು
ಲಿಪಿ ಐತಾ?
ಹುಟ್ಟನ್ನ ತಿಳಿಬೇಕು ಅಂತಂದ್ರೆ ಈ ತರದ ಒಂದು ಕಲ್ಲುಗಳೇ ಇತಿಹಾಸದ ಇತಿಹಾಸದ ಭಾಗವಾಗಿ ಸಿಗ ನೋಡ್ಬೇಕಾಗತ್ತೆ.
ಅದು ಇದೆ. ಲಿಪಿ ಐತೆ ಐತೆ ಲಿಪಿ ಐತೆ ಅಲ್ಲಿ.
ಬರ್ತದೆ ಲಿಪಿನೇ ಇದು.
ನೋಡಿ ಅಲ್ಲಿ ಶಿವಣ್ಣ ಕುಗ್ಗಿಯವರೆಲ್ಲ ತೋರಿಸ್ತಿದ್ದಾರೆ ಸರ್. ಅದೇನು ಸರ್ ಅದು ಮಾಡ್ತಿದ್ದೀರಲ್ಲ, ತೋರಿಸ್ತಿದ್ದೀರಲ್ಲ, ಅದನ್ನ ಮುಟ್ಟಿ ತೋರಿಸ್ತಿದ್ದೀರಲ್ಲ, ಏನದು?
ಹಾ, ಇಲ್ಲಿಂದ ಸ್ಟಾರ್ಟ್. ಹೌದು ಹೌದು.
ಇಲ್ಲಿ ಲಿಪಿ ಲಿಪಿ ಅಕ್ಷರದಲ್ಲಿ
ಅದು ಅಕ್ಷರ ಬರೆದಿದ್ದಾರೆ, ಲಿಪಿ ಅಕ್ಷರ ಬರೆದಿದ್ದಾರೆ.
ಹಾ, ಲಿಪಿನ ಅದು?
ಹೌದು, ಬರೆದಿದ್ದಾರೆ.
ಈ ಪಾಟಲ್ಲಿ ಈ ಪಾಟಲ್ಲಿ ಬರೆದಿದ್ದಾರೆ.
ಹಾ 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 ಹಾ
ಇಲ್ಲಿ ಅದೇ ಸತಿ ಮತ್ತು
ಹಾ, ಅಲ್ಲ,
ಹಾ
ಅವಳ ಗಂಡ ವೀರ ಮರಣ ಆದವನು,
ಹಾ,
ಹಾ ಹಾ
ಅವರ ಈ ಚಿತ್ರ ಚಿತ್ರ ಇದೆ.
ಚಿತ್ರ ಇದೆ.
ಹಾ
ಹ್ಮ್
ಇಲ್ಲಿ ಮೇಲ್ಗಡೆ ಇದು ಅವರ ಸ್ವರ್ಗದ ಇದು ಸಿಂಹದ ಮುಖ ಇದೆ.
ಹಾ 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 ಹಾ
ಹ್ಮ್
ಅವರು ಇಲ್ಲಿ ಸಮಾಧಿ, ಇದು ಸಮಾಧಿ ಗುರುತು.
ಸಮಾಧಿನ ಅದು?
ಸಮಾಧಿ.
ಹೌದು. ಇಲ್ಲಿ ಕುದುರೆಯಲ್ಲಿ ಕುದುರೆ ಎದುರುಗಡೆ ವೀರ ಹೋರಾಟ ಮಾಡಿ ಬಿಲ್ ಬಿಲ್ ಇಲ್ಲಿ
ಹಾ ಹಾ ಹಾ
ಬಿಲ್ಲು, ಕುದುರೆ,
ಆ ಕುದುರೆನ ಕೊಲ್ತ ಇದೆ. ಕುದುರೆ ಆ ಕಡೆ ಸೈನಿಕ,
ಹಾ ಹಾ
ಆ ಕಡೆ ಸೈನಿಕ, ಈ ಕಡೆ ಕುದುರೆ ಬಾಣ್
ಇವನು ಇವನು ವೀರ, ಇವನು
ಹಾ
ಇದು ಬಿಡ್ತಾ ಇದ್ದಾನೆ.
ಇವನು ಮತ್ತೊಬ್ಬ ಅವನ ಜೊತೆಗೆ ಅವನ ಇವರು ಇದೆ.
ಹಾ,
ಕೆಳಗಡೆನೂ ಅದೇ ಇದೆ ಚಿತ್ರ.
ಕೆಳಗಡೆ ವಿದ್ಯುತ್ ವಿದ್ಯುತ್
ಅವರ ಕಾಳು ಕಾಳಗ ಮಾಡಿದ್ದು
ಕಾಳಗ ಕಾಳಗ. ಹಾ ಹಾ
ಕಾಳಗ ಮಾಡಿದ್ದು.
ಚಿತ್ರ, ಚಿತ್ರದ ಮೂಲಕ ಮಾಡಿದ್ದಾರೆ.
ಈ ಮೂಲಕ ಮಾಡಿದಾರಲ್ವಾ?
ಹಾಂ,
ಹಾಂ ಹಾಂ. ಸೊ ಇದು ನೀವು ಇವೆಲ್ಲ ಈ ಕಲ್ಲುಗಳನ್ನೆಲ್ಲ ಈಗ ಮತ್ತೆ ಸುಸ್ಥಿರ ಸ್ಥಿತಿಗೆ ತರ್ತೀರ ಈಗ
ಹೌದು, ಅದು ಒಂದು ನಮ್ಮ ಕಾರ್ಯಕ್ರಮ, ಈ ನಮ್ಮ ಟ್ರಸ್ಟಿಂದು.
ಕಾರ್ಯಕ್ರಮ. ಹಾಂ
ಈಗೆಲ್ಲವನ್ನು ಒಂದು ವ್ಯವಸ್ಥಿತವಾಗಿ ಇಟ್ಟು ಈ ಪ್ರೇಕ್ಷಣೀಯ ಸ್ಥಳವಾಗಿ ಜನ ಇತಿಹಾಸ ತಜ್ಞರು ಇರ್ಬೋದು,
ಹಾಂ ಹಾಂ ಇಟ್ಟು ಸ್ಥಳ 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 ಮಾಡ್ಬೋದು ಒಂದು. ಯಾಕಂದರೆ ದೇವಸ್ಥಾನದ ಆವರಣದ ಸಾಕಷ್ಟು ಜಾಗ ಇದೆ, ಹಾಗಾಗಿ ಬಹುಶಃ ಅದನ್ನ ಅಲ್ಲೇ ಮಾಡ್ಬೋದು ಅಂತ, ಅಲ್ಲೇ ಸ್ಥಾಪನೆ ಮಾಡ್ಬೋದು ಅನ್ಸುತ್ತೆ ಇವೆಲ್ಲ.
ಜಾಗ ಇದೆ, ಅಲ್ಲೂ ಮಾಡ್ಬೋದು.
ಹಾಂ
ಇಲ್ಲಿ ಭಾಳ ಜನ ಕ್ಯೂರಿಯಾಸಿಟಿ ಇರೋರು ಇರ್ತಾರೆ, ಇತಿಹಾಸ ತಜ್ಞರು ಇರ್ತಾರೆ, ವಿದ್ಯಾರ್ಥಿಗಳಿರ್ತಾರೆ.
ಹೌದೌದು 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 ಜಾಗ ಜಾಗ ಆಗತ್ತೆ, ಕರೆಕ್ಟ್.
ಅವರಿಗೆಲ್ಲ ಒಂದು ಅಧ್ಯಯನ ಮಾಡೋಕ್ಕೂ ಒಂದು ಜಾಗ ಆಗುತ್ತೆ.
ಹಾಂ ಹಾಂ ಹೌದೌದು.
ಇನ್ನು ಅಧ್ಯಯನ ಮಾಡೋದು ಭಾಳ ಇದೆ. ಆಮೇಲೆ ಅಲ್ಲಿ ನಾವು ಒಂದು ದೇವಸ್ಥಾನದ ಹಿಂಭಾಗದಲ್ಲಿರೋ ಕಾಡನ್ನು ಒಂದು ಉದ್ಯಾನವನದ ಥರ ಮಾಡಬೇಕು.
ಹಾಂ ಹಾಂ ಅಂದರೆ ಅದು ಹಾಂ ಅದೇ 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 ಒಂಥರ ಬಟ ಬಟಾನಿಕಲ್ ಗಾರ್ಡನ್
ಅದನ್ನು ಮೂಲಿಕೆ ಎಲ್ಲ ಭಾಳ ಇದ್ದಾವೆ, ಒಳ್ಳೊಳ್ಳೆ ಬಟಾನಿಕಲ್ ಇಂಪಾರ್ಟೆನ್ಸು
ಬೊಟಾನಿಕಲ್ ಗಾರ್ಡನ್.
ಥರ. ಹಾಂ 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 ಹಾಂ
ಗಾರ್ಡನ್ ಥರ, ಬಟಾನಿಕಲ್ ಗಾರ್ಡನ್ ಥರ ಮಾಡಬೇಕು ಅನ್ನೋದಿದೆ. ಆಮೇಲೆ ಮುಂದ್ಗಡೆ ದೇವಸ್ಥಾನ ಸುತ್ತಲೂ ಕೂಡ ಒಳ್ಳೆ ಚೆನ್ನಾಗಿ ಕಾಣುವಂಥ ಮರಗಳು, ಹೂವಿನ ಗಿಡಗಳನ್ನೆಲ್ಲ ಹಾಕುವಂಥ ಯೋಚನೆ.
ಹಾಂ ಹ್ಞೂ ಅಲ್ಲ, ಅದ್ರ ಬಗ್ಗೆ ನಿಮ್ಗೆ ಅನು- ಅನುಭವ ಇದೆ, ವಿದ್ಯಾರ್ಥಿಯಾಗಿ ನೀವು ಅದೇ ಅವರೇ ಅಲ್ಲ, ಅದೇ ಬಿ ಎಸ್ ಸಿ ಎಲ್ಲ ಅದೇ ಮಾಡಿದ್ದಲ್ಲ ನೀವು.
ಅದೇ ಅದು ಅದು ಆ ಆ ಒಂದು ಆಸೆ ಇದೆ.
ಹಾಂ
ಕೆಲವರೆಲ್ಲ ಸಹಾಯ ಮಾಡ್ತೀವಿ ಅಂದಿದ್ದಾರೆ ನಮಗೆ, ಬೇರೆ ಬೇರೆ ಸ್ನೇಹಿತರೆಲ್ಲ.
ಹಾಂ ಹಾಂ ಹಾಂ.
ಆ ಥರದೊಂದು ಮಾಡುವಾಗ ಅದಕ್ಕೊಂದು
ಈಗ ಕುಗ್ವೆ ಈಶ್ವರ ನಾಯ್ಕರು ನಾನು ಒಂಚೂರು ಮಾತಾಡಿಸ್ತೀನಿ.
ಹಾಂ
ಆ, ಈಶ್ವರ ನಾಯ್ಕರು ನಮಸ್ತೆ.
ನಮಸ್ಕಾರ.
ಆ, ಸರ್, ಈಗ ಒಂಚೂರು ಕಾರ್ಯಕ್ರಮದ ಬಗ್ಗೆ ವಿವರ ಹೇಳ್ತೀರಾ ಸರ್?
ಆಯಿತು, ಹೇಳ್ತೀನಿ ಸರ್.
ಹಾಂ
ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಮುಂದುವರೆದ ಭಾಗವಾಗಿ ನಮ್ಮ ಶಿವಾನಂದ ಕುಗ್ವೆ ಅವರು ನಮ್ಮ ಹಿಸ್ಟಾರಿಕಲ್ ಏನು ಕ ಈ ಕಲ್ಲುಗಳಿದ್ದು ಅದ್ರ ಬಗ್ಗೆ ವಿವರವನ್ನು ಕೊಟ್ಟಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ನಾನು ಈಗ ನಮ್ಮ ಕುಗ್ವೆ ಊರಿನಲ್ಲಿ ಒಂದು ಆರು ಏಳ್ನೂರು ವರ್ಷದ ಹಿಂದಿನ ಇತಿಹಾಸ ಇರತಕ್ಕಂಥ ದೇವಸ್ಥಾನವನ್ನು ನಾವೆಲ್ಲರೂ ಊರಿನ ಎಲ್ಲರ ಗ್ರಾಮ ಸುಧಾರಣಾ ಸಮಿತಿ ಮತ್ತು ಈಶ್ವರ ಪ್ರತಿಷ್ಠಾನ ಮತ್ತು ಊರಿನ ಎಲ್ಲ ಸಂಸ್ಥೆಗಳ ಪರವಾಗಿ ಒಂದು ಎರಡೂವರೆ ಕೋಟಿ ಎರಡೂವರೆಯಿಂದ ಮೂರು ಕೋಟಿ ವೆಚ್ಚದಲ್ಲಿ ಒಂದು ದೇ ಶಿಲಾಮಯವಾದ ದೇವಸ್ಥಾನ ಮಾಡಿದ್ದೇವೆ.
ಕಲ್ಲಿನ ದೇವಸ್ಥಾನ. ಹಾಂ
ಅದರ ವಿವರವನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪುರಾತನ ಧಾರ್ಮಿಕ ಸದ್ಯ ಕೇಂದ್ರದ ನೂತನ ಶಿಲಾ ದೇವಾಲಯದ ಪ್ರತಿಷ್ಠಾನ ಹಾಗೂ ಈಶ್ವರ ಈಶ್ವರ ಶ್ರೀ ನಂದೇಶ್ವರ ಹಾಗೂ ಸಪರಿವಾರ ದೇವರುಗಳ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ದಿನಾಂಕ ಮೂರು, ನಾಲ್ಕು ಮತ್ತು ಐದನೇ ದಿನಾಂಕದಂದು ಸುಮಾರು ಮೇ ತಿಂಗಳು ಮೂರು ದಿನಗಳು ಕುಗ್ವೆ ಗ್ರಾಮದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಧರ್ಮಸಭೆ, ಸಾರ್ವಜನಿಕ ಅನ್ನ ಸಂತರ್ಪಣೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳು ನಡೆಯಲಿವೆ.
ಮೇ ತಿಂಗಳು ಮೇ
ಈ ಎಲ್ಲ ಕಾರ್ಯಕ್ರಮಗಳಿಗೂ ಸದ್ಭಕ್ತರು ಹಾಗೂ ಸಾರ್ವಜನಿಕರಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆಯೇ ಆ ಈ ದಿನದ ಕಾರ್ಯಕ್ರಮಕ್ಕಾಗಿ ಧಾರ್ಮಿಕ ಕಾರ್ಯಕ್ರಮಗಳ ವಿವರ ಕಳ್ಕೊಂಡಂತೆ ಇದೆ. ಮೂರು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಬೆಳಗ್ಗೆ ಎಂಟು ಗಂಟೆಯಿಂದ ರಾಜಬೀದಿ ಉತ್ಸವ, ಗೋಧೂಳಿ ಮುಹೂರ್ತ ಮತ್ತು ಸಂಜೆ ಪುರಪ್ರವೇಶ, ಕನ್ಯಾ ಲಗ್ನದಲ್ಲಿ ನೂತನ ದೇವಾಲಯ ಪ್ರವೇಶ ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ರಾತ್ರಿ ಸಾಮಾಜಿಕ ನಾಟಕ ಸೇಡಿನ ಜ್ವಾಲೆ. ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಗಂಗಾ ಪೂಜೆ, ಗಣಪತಿ ಪೂಜೆ, ಪುಣ್ಯಹವನಾಂದಿ, ಆರೋ ಆರೋ ಆರೋಹಣ, ನವಗ್ರಹ, ಪಂಚಕಲಶ, ದುರ್ಗ ಕಲಶ, ಶಿವ ಕಲಶ, ನೂರ ಎಂಟು ಗಣಹೋಮ, ರುದ್ರಹೋಮ, ಮೃತ್ಯುಂಜಯ ಹೋಮ, ರಾಸೋಗ್ನ ಹೋಮ, ಮಂಗಲ ರಾತ್ರಿ ಅಷ್ಟಬಂಧ ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ರಸಮಂಜರಿ.
ಆರೋಹಣ.
ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ನೂತನ ದೇವರುಗಳಿಗೆ ಕ ಕಲಾನ್ಯಾಸ, ಅಷ್ಟಕಲಾನ್ಯಾಸ, ಜಲ ದಿವಾಸ, ಧಾನ್ಯ ದಿವಾಸ, ತುಲಾ ದಿವಾಸ, ವಾಸ್ತು ದಿವಾಸ, ಪುಷ್ಪ ದಿವಾಸ, ಶಮನ ದಿವಾಸ. ನಂತರ ಮಹಾ ಮಹಾರುದ್ರಾಭಿಷೇಕ, ಕುಂಭಾಭಿಷೇಕ, ಶಿಷ್ಟೋತ್ತರ. ನಂತರ ಗುರುಗಳಿಂದ ದೇವರುಗಳಿಗೆ ಪ್ರಸಾದ ಹಸ್ತ ಪ್ರಸಾದ ಹಸ್ತದಿಂದ ಪ್ರಾಣ ಪ್ರತಿಷ್ಠಾಪನೆ, ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ, ನೂತನ ಗೋಪುರಕ್ಕೆ ಕಳಸಾರೋಹಣ, ಗುರುಗಳಿಂದ ಮಹಾಮಂಗಳಾರತಿ ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾತ್ರಿ ಮೂಡುಪಾಯ ನಾಟಕ, ಇಂದ್ರಜಿತ್ ಕಾಳಗ. ಈ ಎಲ್ಲ ಕಾರ್ಯಕ್ರಮಕ್ಕೆ ಈಶ್ವರ ಸೇವಾ ಟ್ರಸ್ಟ್ ಪ್ರತಿಷ್ಠಾನ ಕುಗ್ವೆ ಹಾಗೂ ಗ್ರಾಮಾಭಿವೃದ್ಧಿ ಸಮಿತಿ ಕುಗ್ವೆ, ಸ್ತ್ರೀ ಯುವಕ ಸಂಘ ಕುಗ್ವೆ, ವಿನಾಯಕ ಸಂಘ ಕುಗ್ವೆ, ಸ್ತ್ರೀ ಶಕ್ತಿ ಸಂಘಗಳು, ಜಾನಪದ ಡೊಳ್ಳು ಮತ್ತು ಸಮಸ್ತ ಗ್ರಾಮಸ್ಥರು ಇದಕ್ಕೆ ಎಲ್ಲ ಸ್ವಾಗತವನ್ನು ಮಾರಿದ್ದಾರೆ.
ಸ್ವಾಗತ ಮಾಡಿದ್ದಾರೆ ಆ ಸಾನ್ನಿಧ್ಯ.
ಎಲ್ಲರಿಗೂ ನಮಸ್ಕಾರ.
ಹಾಂ, ಹೇಳಿ ಮಹಾಬಲೇಶ್ವರ ಕುಗ್ವೆ ಅವರೇ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಯಾರು ವಹಿಸ್ತಾರೆ?
ಈ ಕಾರ್ಯಕ್ರಮದ ಸಾನ್ನಿಧ್ಯ ದಿವ್ಯ ಸಾನ್ನಿಧ್ಯ ಮತ್ತು ಕಳಸಾರೋಹಣ ವೈದಿಕ ರತ್ನ ಶ್ರೀ ಗುರುಲಿಂಗ ಜಂಗಮ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ಸಾನ್ನಿಧ್ಯವನ್ನು ವಹಿಸ್ತಾರೆ.
ಹಾಂ ಹಾಂ
ಇವರು ಸಾಲೂರು ಹಿರೇಮಠದ ಸ್ವಾಮಿ ಸ್ವಾಮೀಜಿಯವರು.
ಹಾಂ ಹಾಂ ಮಠ ಹಾಂ
ಹಾಗೆ ಒಂದು ಧ್ವಜಸ್ತಂಭವನ್ನ ಧ್ವಜಸ್ತಂಭದ ಪೂಜೆ ಡಾಕ್ಟರ್ ಎಸ್ ರಾಮಪ್ಪನವರು ಈ ಒಂದು ಕಾರ್ಯವನ್ನು ನೆರವೇರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿಗಂದೂರು.
ಹಾಂ
ಶ್ರೀ ರೇಣುಕಾನಂದ ಸ್ವಾಮಿಗಳು, ನಾರಾಯಣ ಗುರು ಸಂಸ್ಥಾನ ಮಠ ನಿಟ್ಟೂರು ಈ ಒಂದು ಜೊತೆ ಇವ್ರ ಜೊತೆಗೆ ಪಾಲ್ಗೊಂಡಿರ್ತಾರೆ.
ಹಾಂ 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 ಹಾಂ
ಹಾಗೆಯೇ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ನಮ್ಮ ಈಶ್ವರ ನಾಯ್ಕರು ಈ ಕಾರ್ಯಕ್ರಮ ಟ್ರಸ್ಟಿನ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ವಹಿಸಿಕೊಳ್ತಾರೆ.
ಅಂತ ವಹಿಸ್ತಾ ವಹಿಸ್ತಾರೆ. ಹಾಂ,
ಇದಕ್ಕೆ ಎಲ್ಲ ಮಾನ್ಯ ಮುಖಂಡರುಗಳು ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಪ್ರಮುಖರೆಲ್ಲರೂ ಬರ್ತಾರೆ.
ಅವರೆಲ್ಲ ಬರ್ತಾರೆ, ಎಲ್ಲರೂ ಪ್ರಮುಖರೆಲ್ಲ ಬರ್ತಾರೆ, ಮಂತ್ರಿಗಳೆಲ್ಲ ಬರ್ತಾರೆ ಅಲ್ವಾ?
ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಳ ಒಂದು ಇವತ್ತು ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು, ಈ ಒಂದು ನಮ್ಮೂರಲ್ಲಿ ಇಂಥ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅಂತೇಳಿ ಏನು ನಮ್ಮ ಎಲ್ಲ ಗ್ರಾಮದ ಹಿರಿಯರು ಹಿರಿಯರೆಲ್ಲ ನಾವು ಸೇರಿಕೊಂಡು ತೀರ್ಮಾನ ಮಾಡಿದಾಗ ಸುಮಾರು ನಾಲ್ಕು ವರ್ಷ ಹಿಂದಿನ ನಾವು ಈ ಕಾರ್ಯಕ್ರಮ ಮಾಡ್ತೀವಿ.
ಹಾಂ ಹ್ಞೂ
ಮಧ್ಯಂತರದಲ್ಲಿ ನಮಗೆ ಕೊರೋನಾ ಬಂದದಕ್ಕಾಗಿ ಇಷ್ಟು ದಿವಸ ನಮಗೆ ತಳಿತು.
ಹ್ಞೂ
ಯಾವುದೇ ಒಂದು ಮಠ ಮಂದಿರ ಕಟ್ಟಿದ್ರೂ ಇಪ್ಪತ್ತು ಮೂವತ್ತು ವರ್ಷ ಆಗ್ತದೆ. ಇಂಥ ಕಷ್ಟ ಕಾಲದಲ್ಲೂ ನಾವು ನಾಲ್ಕು ವರ್ಷದಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಿ ಇವತ್ತು ಈ ಒಂದು ಪ್ರತಿ ಪುನರ್ ಪ್ರತಿಷ್ಠಾಪನಾ ಕಾರ್ಯ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ.
ಈಗ ನಮ್ಮ ಕುಗ್ವೆಯ ಗ್ರಾಮ ಸುಧಾರಣಾ ಸಮಿತಿಯ ಅಧ್ಯಕ್ಷರಾದಂಥ ಈಶ್ವರ್ ಬಂಡಿಯವರು ಮಾತಾಡ್ತಾರೆ. ಹೇಳಿ ಸರ್.
ತಮ್ಮ ವಾಹಿನಿಯಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ ಸರ್, ಈ ಒಂದು ಮೂರು ನಾಲ್ಕು ಐದು ಏನು ನಮ್ಮ ಐತಿಹಾಸಿಕ ಒಂದು ಈಶ್ವರ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮ ಏನು ಇಟ್ಕೊಂಡಿದ್ದೀವಿ, ಅದಕ್ಕೆ ಎಲ್ಲ ಈ ಸಾಗರ ಸುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿಯಲ್ಲೂ ಪೇಟೆಯಲ್ಲೂ ಮತ್ತು ಪ್ರತಿ ಜಾತೀತವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಈ ಒಂದು ದೇವಸ್ಥಾನಕ್ಕೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಇದೊಂದು ಭಾಗವಹಿಸಬೇಕು ಅಂತ ತಮ್ಮ ವಾಹಿನಿ ಮಾಡ್ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಮತ್ತು ಇದ್ರ ಜೊತೆಗೆ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಮೂರು ದಿವಸ ಕಾಫಿ, ತಿಂಡಿ, ಊಟ ಪ್ರತಿಯೊಂದು ಇರುತ್ತೆ. ಇದಕ್ಕೆ ಇದನ್ನು ಯಾಕೆ ನಾವು ಇದನ್ನ ಆಲೋಚನೆ ಮಾಡಿದೀವಿ ಅಂದರೆ, ಇನ್ನು ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಯಾರೂ ಒಂದು ಅಡುಗೆ ಒಂದು ಇದರಲ್ಲಿ ಯಾರೂ ಮುಗ್ಧರಾಗಿರಬಾರ್ದು. ಪ್ರತಿಯೊಬ್ಬರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಮೂರು ದಿನ ಭಾಗವಹ ಭಾಗವಹಿಸಬೇಕು ಅಂತೇಳಿ ಇಂಥ ಒಂದು ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ. ತಮ್ಮ ವಾಹಿನಿ ಮೂಲಕ ಹೆಚ್ಚಿನ ಪ್ರಚಾರ ಸಿಗಬೇಕಾಗಿ ತಮ್ಮ ನೀವು.
ಹಾಂ ಖಂಡಿತ ಸಹಕಾರ ಸಂಘದ ಉಪಾಧ್ಯಕ್ಷರು, ಈ ಊರಿನ ಯುವ ಮುಖಂಡ ಮತ್ತು ಇದರ ನ- ನಿರ್ದೇಶಕರು ಆದಂತಹ ವಿಶ್ವನಾಥ್ ಕುಗ್ವೆ ಅವರು ಮಾತಾಡ್ತಿದ್ದಾರೆ. ನಮಸ್ತೆ, ಹೇಳಿ
ಸರ್. ನಮ್ಮ ಊರಿನ ಬಗ್ಗೆ ಏನು ಹೇಳ ಹೇಳಕ್ಕೆ ಬಯಸ್ತೀನಿ ಏನಂದರೆ, ನಮ್ಮ ಊರಿನ ಬಗ್ಗೆ ಭಾರಿ ಇತಿಹಾಸ ಇದೆ.
ಹಾಂ ಹಾಂ
ಈ ಹಿಂದೆ ಯುದ್ಧ ಸಂದರ್ಭದಲ್ಲಿ ನಮ್ಮ ಆ ಏನು ಘಟನೆ ನಡೆದಿದೆ, ಆ ಆಯಾ ಇದನ್ನ ಮ ಮನೆತನಗಳು ಏನಿದೆ, ಆ ಮನೆತನ ಯುದ್ಧದ ಸಮಯದಲ್ಲಿ ಅದೇ ಥರ ಹೆಸರು ಬಂದಿದೆ.
ಹಾಂ ಹಾಂ ಹಾಂ
ಈ ಮಲ್ಲ ಯುದ್ಧ ಅನ್ನೋದು ಏನಿದೆ, ಮಲ್ಲ ಯುದ್ಧ ಅನ್ನೋದಂದರೆ ಮಾದ್ನಾರ್ ಮಂಥನ ಅಂತ ಬರುತ್ತೆ.
ಹಾಂ ಹಾಂ
ಈ ಬಿಲ್ಲು ಬಾಣ ಯುದ್ಧಕ್ಕೆ ಬಾಣದಾರ್ ಮಂಥನ ಅಂತ ಬರುತ್ತೆ.
ಬಾಣದರ್ ಮನೆ ಮಂತಾರ. ಹಾಂ
ಇದು ಮೂಲ, ಇದು ಅಷ್ಟು ಫ್ಯಾಮಿಲಿ ನಮ್ದು ಏನಂದ್ರೆ ಕೆಳದೇರ್ ಕೆಳದೇರ್ ಫ್ಯಾಮಿಲಿ ಅದಲ್ಲ, ನಮ್ಮದು ಮೂಲ ಫ್ಯಾಮಿಲಿ ಅದು.
ಅದೇ ಅದೇ ಬ- ಅದೇ ಬಾಣದರ್ ಮನೆ, ಮಾದ್ನರ ಮನೆ, ಕೋವೇರ್ ಮನೆ, ಮನೆ ಮನೆ ಹಂಚಿರೋ ಹಂಚ ಹಾಂ ಹಾಂ ಬಂಡಿ ಹಾಂ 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 ಅದೇ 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 ಹಾಂ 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 ಹಾಂ
ಮಾದರ ಮನೆ, ಓಬೇರ್ ಮನೆ ಮತ್ತು ಇದು ಬಂಡೇರ್ ಮನೆ. ಬಂಡೆ ಬಂಡೇರ್ ಮನೆ ಅಂತಂದರೆ ಈ ರಥ ಓಡಿಸಂತ ಇದು ನನಗೆ ಹಿರಿಯರು ಹೇಳಿರೋದು ಇದು. ನಾನು ಒಬ್ಬರ ಹತ್ರ ಕೇಳಿದ್ದೀನಿ ನಾನು. ಈ ರಥ ಓಡಿಸೋರಿಗೆ ಅದಕ್ಕೆ ಬಂಡೇರ್ ಮನೆ ಅಂತ ಹೆಸರು ಕೊಟ್ಟರು.
ಹಾಂ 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 ಹ್ಞೂ
ಹಾಗಾಗಿ ಇದು ಈ ಇವತ್ತಿನ ರಾಜಕಾರಣದಲ್ಲಿ ಕುಗ್ವೆ ಕುಗ್ಗೆಯವರೇ ಇಡೀ ಈ ಒಂದು ಎಮ್ ಎಲ್ ಎ ಸೃಷ್ಟಿ ಆಗ್ಬೇಕಂತಂದರೆ ಕುಗ್ವೆಯವರೇ ಅದು.
ಹಾಂ ಹೌದೌದು,
ಅವತ್ತು ರಾಜರು ಈ ಕೆಳದಿ ಅರಸರು ಅಚ್ಚಿಗೆ ಎಲಬುರಿ ಬಡಮುರಿ ಏನಿದೆ ಅದು ಕುಗ್ವೆಯವರಿಂದ ಮೂಲ ಮೂಲ ಇದಂತ ನಾನು ಸುಮ್ಮ ಭಾರಿ ಕೇಳಿದೆ ನಾನು.
ಅರಸರು ಹ್ಞೂ ಹೌದೌದು ಹಾಂ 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 ಹ್ಞೂ ಹಾಂ
ಕುಗ್ವೆಯವರಿಂದಲೇ ಮೂಲ ಇದಂತೆ. ಹಾಗಾಗಿ ಹಿಂದಿನ ರಾಜರ ಕಾಲದ ಇದರಿಂದಲೂ ಅದು ಫೇಮಸ್ ಆಗಿ ಕುಗ್ವೆಯವರು ಇದಾಗಿ ಬಂದಿದೆ ಅಂತ ನನ್ನ ಅನಿಸಿಕೆ ನಾನು ತಿಳ್ಕೊಂಡೆ. ಅದೇ ರೀತಿಯಲ್ಲೇ ಕಲ್ಲು ನಮ್ಮ ಇದುಗಳು
ಹ್ಞೂ
ಸೃಷ್ಟಿ ಇದೆಲ್ಲ ಆಗಿದೆ.
ಸೊ ಆಗಿದೆ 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 ಆಗಿದ್ದಾವೆ.
ಆಮೇಲೆ ಇನ್ನೊಂದು ಸೇರಿಸ್ತೀನಿ ಅದಕ್ಕೆ ಅಡಿಷನಲ್ಲು, ಬಾಗ್ಲರ ಮನೆ ಅಂತ ಇದೆ ಇಲ್ಲಿ, ಇದೆ ಇದೇ ಮನೆ.
ಹಾಂ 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 ಬನ್ನಿ ಸರ್, ಹೇಳಿ. ಹಾಂ ಹಾಂ
ಅವರ ಮೂಲ ಪುರುಷರು ದಂಡನಾಯಕರಾಗಿದ್ದಂತೆ.
ಹಾಂ ಹಾಂ
ಹಾಗೆ ಬಾಗಿಲು ದಂಡನಾಯಕ ಅಂಥೇಳಿ ಆ ಹೆಸರಿಗೆ ಬರೀ ಬಾಗಿಲು ಅಷ್ಟೇ ಉಳಿದಿದೆ. ಬಾಗಿಲು ಅನ್ನೋದು ದಂಡನಾಯಕ ಹೋಗ್ಬಿಟ್ಟಿದೆ ಅದು.
ಹಾಂ ಹಾಂ ಹೋಯ್ತು ಹೋಯ್ತು ಹೋಯ್ತು.
ಹಾಂ ಹಾಂ
ಅದನ್ನು ಹೇಳುವ ಹಿಂದಿನವರೆಲ್ಲ ಹೇಳೋರು.
ಹಾಂ ಹಾಂ ಹಾಂ
ಅವರು ಯಾರೋ ಹಿರಿಯರ ತಲೆಗಳೆಲ್ಲ ಒಂದು ದೊಡ್ಡ ಡೊಳ್ಳಿತ್ತು ಇಲ್ಲಿ, ದೊಡ್ಡದಂದ್ರೆ ಗಾಮದೊಳ್ಳು ಅಂತ.
ಹಾಂ ಹ್ಞೂ
ಆ ಗಾಮದೊಳ್ಳು ತಗೊಂಡು ಬರೋರು ಇಲ್ಲಿ ಒಡೆಯರು ಆದ್ರೆ ಮಳೆ ಹಬ್ಬದಾಗೆ ನೋಡಿದೀವಿ ನಾವು, ಭಾರಿ ದೊಡ್ಡದು.
ಹಾಂ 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 ಹಾಂ
ಆ ಒಂದು ಈಗ ಇತಿಹಾಸ ಐತಿಹ್ಯ ಆ ಕಾಲದಿಂದ.
ಅಂದರೆ ಅದು ಬಾಗ್ಲೂರು ಅಂದರೆ ಏನು ಅದು?
ಅದು
ಬಾಗಿಲು ದಂಡ ನಾಯಕ ಅಂತ, ದಾ ಬಾಗಿಲು
ಅವರು ಈ ಅಂದರೆ ಅದು ಮ- ಪ್ರವೇಶವನ್ನು
ಬಹುಶಃ
ಕಾಯುವ ಕಾಯುವ
ಹೌದು ಅಂತ ಹೇಳಿ ಅವರ
ಬಾಗಿಲು ಕಾಯುವ ಕಾಯುವವರು.
ಅಲ್ಲಲ್ಲ, ಆ, ದಂಡನಾಯಕರು ಅನ್ನೋದಕ್ಕೆ
ಹಾಂ
ಜನ ಸೈನಿಕರಿಗೆ
ಅವರಲ್ಲಿ ಇದ್ರ ಬಾ ಇದು ಇದೆ, ಚಕ್ರ ಇದೆ, ಚಕ್ರ ಈಗಲೂ ಇದೆ.
ಹಳಿ ಬಂಡಿ ಚಕ್ರ ಕತ್ತಿ ಇದೆ, ಚಕ್ರ
ಹಾಂ ಹಾಂ
ಅವ್ರು ಈಗಲೂ ನಾವು ಅಡ್ಡ ಹೆಸರು ದಂಡ ದಂಡ ಅಂತಾನೆ ಊರ್ನಲ್ಲಿ
ಚಕ್ರ ಕತ್ತಿ ಇದೆ, ಚಕ್ರ
ದಂಡ ದಂಡ
ಕರಿತೀವಿ.
ಹಳ್ಳಿ ಬಂಡಿ ಅಂತ ಇದೆ.
ಹಾಂ ಹಾಂ
ಆ, ಹಳ್ಳಿ ಬಂಡಿ ಅಂತ ಇದೆ,
ಹಳಿ ಬಂಡಿ ಹಳಿ ಬಂಡಿ ಅಂತ.
ಹಾಂ ಹಾಂ ಹಾಂ
ಈಗಲೂ ದಂಡ ದಂಡ ಅಂತಾನೆ ಇರ್ತೀವಿ. ಅವ್ರ
ಹಾಂ
ಹಾಗಾಗಿ
ಮನೆತನದಲ್ಲಿ ಅದು
ಅಂತಂದ್ರೆ
ಅಂದರೆ
ಬಂದ್ಬಿಟ್ಟಿದೆ,
ಹಾಂ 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 ವಾರಿಯರ್ಸ್ ವಾರಿಯರ್ಸ್ ಸೈನಿಕರಾಗಿ.
ಅವರೆಲ್ಲ ಒಂದು ಕಾಲದಲ್ಲಿ ವಾರಿಯರ್ಸ್ ವಾರಿಯರ್ಸ್ ಆಗಿದ್ರು.
ಹೌದು
ಸೈನಿಕರಾಗಿ ಇದು ಮಾಡಿದ್ದಾರೆ.
ಹೌದು.
ಒಂದೊಂದು ಊರಲ್ಲಿ ಆ ಥರ ಒಂದು ಮೂರ್ನಾಲ್ಕು ಕುಟುಂಬದವರು, ಆಯಾ ಫ್ಯಾಮಿಲಿಯವರು.
ಹಾಂ, ಅದೇ ಅದೇ ಅದೇ. ಹಾಂ ಹಾಂ
ಮತ್ತೆ ಈ ಡೊಳ್ಳಿನ ತಂಡದ ನಾಯಕನು ಅವನೇ, ಈಗ ಡಾಕ್ಟರ್ ರಾಮಪ್ಪ ಇದ್ದಾನಲ್ಲ, ಈ
ಹ್ಮ್ ಈಗ ಅವ್ರ ಮೊಮ್ಮಗ ಮರಿಮಗ
ಹೌದು.
ಅವನೇ ಈ ಫ್ಯಾಮಿಲಿಯಿಂದ ಬಂದವನೇ.
ಹಾಂ ಹಾಂ ಹಾಂ
ಡಾಕ್ಟರ್ ರಾಮಪ್ಪ ಅಂತೇಳಿ ಏನು ಡೊಳ್ಳಿನ ತಂಡಕ್ಕೆ ಹೆಸರು ಕೊಟ್ಟಿದ್ದಾರೆ.
ಹೌದಲ್ಲ, ಹೌದು ಹೌದು ಹೌದು.
ಹೌದು.
ಅವನಿಗೆ ಆ ಕಲೆ ಇದು ಬರೋದಕ್ಕೂ ಅದು ಒಂದು ಕಾರಣ ಆಗಿದೆ.
ಅದೊಂದು ಕಾರಣ ಕಾರಣ ಆಗಿದೆ.
ಅವರ ಮನೆಯಲ್ಲಿ ಆ
ಹಾಂ,
ಅದೊಂದು ಪರಂಪರೆ
ಮನೆತನದ ಪರಂಪರೆ
ಪರಂಪರೆ. ಹಾಂ ಹಾಂ.
ಪರಂಪರೆ ಒಂದು ಉಳಿಸ್ತಾ ಇದ್ದಾರೆ.
ಅಂತೇಳಿ ನಾವು ಹೇಳ್ಬೋದು.
ಶಿಲಾಶಾಸನ ಸ್ವಲ್ಪ ಜಾಸ್ತಿ ಪ್ರಚಾರ ಕೊಡ್ರಿ, ಇತಿಹಾಸ ತಜ್ಞರು ಯಾರು ಇನ್ನೂ ಬರಲಿ.
ನಮಸ್ತೆ, ನಾನು ಚಾರ್ವಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಸಾಗರ್, ಸಾಗರ್ ಸುದ್ದಿಯ ಪ್ರಧಾನ ಸಂಪಾದಕರು. ನಮಸ್ತೆ.